ದಾಂಡೇಲಿ ನಗರದ ಅಂಬೇವಾಡಿಯ ಕೆಎಚ್ಬಿ ಕಾಲೋನಿಯಲ್ಲಿ ಹಳೆ ಯುಜಿಡಿ ಪೈಪ್ಲೈನ್ ಜಾಮ್, ತಾತ್ಕಾಲಿಕವಾಗಿ ಅಗೆದಿಟ್ಟ ಹೊಂಡದಲ್ಲಿ ತುಂಬಿ ತುಳುಕುತ್ತಿರುವ ತ್ಯಾಜ್ಯ, ಸೂಕ್ತ ಕ್ರಮಕ್ಕೆ ಸ್ಥಳೀಯರಿಂದ ಆಗ್ರಹ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಕೆಎಚ್ಬಿ ಮತ್ತು ಹುಡ್ಕೋ ಮನೆಗಳಿಗೆ ಸಂಪರ್ಕಿಸಲಾಗಿರುವ ಯುಜಿಡಿ ಪೈಪ್ಲೈನ್ ಜಾಮ್ ಆಗಿ ತ್ಯಾಜ್ಯ ಸರಾಗವಾಗಿ ಹರಿಯದೆ ಸ್ಥಳೀಯ ಜನತೆಗೆ ತೊಂದರೆಯಾದ ಹಿನ್ನೆಲೆಯಲ್ಲಿ ದಾಂಡೇಲಿ ನಗರಸಭೆಯವರು ತಾತ್ಕಾಲಿಕವಾಗಿ ಅಲ್ಲಲ್ಲಿ ಮೂರು ಬೃಹತ್ ಹೊಂಡಗಳನ್ನು ಅಗೆದು ಮುಂದೆ ದುರಸ್ತಿ ಕ್ರಮವನ್ನು ಕೈಗೊಳ್ಳದೇ ಇದ್ದ ಪರಿಣಾಮವಾಗಿ ಅಗೆದ ಬೃಹತ್ ಹೊಂಡದಲ್ಲಿ ತ್ಯಾಜ್ಯ ಸಂಗ್ರಹಗೊಂಡು ತುಂಬಿ ತುಳುಕುವುದರ ಮೂಲಕ ಗಬ್ಬು ನಾರುವುದರ ಜೊತೆಯಲ್ಲಿ ಸ್ಥಳೀಯ ಜನತೆ ರೋಗ ಭಯದಲ್ಲಿ ದಿನದೂಡುವ ಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಸ್ಥಳೀಯರು ಸಾಕಷ್ಟು ಬಾರಿ ನಗರಸಭೆಯ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದರು. ಆದರೆ ಸಮಸ್ಯೆ ಮಾತ್ರ ಇನ್ನೂ ಪರಿಹಾರವಾಗದೆ ಸ್ಥಳೀಯ ಜನತೆ ಪ್ರತಿನಿತ್ಯ ರೋಗ ಭಯದಲ್ಲಿ ದಿನ ಕಳೆಯುವಂತಾಗಿದೆ. ಈ ನಿಟ್ಟಿನಲ್ಲಿ ಕೆಎಚ್ಬಿ ಕಾಲೋನಿ ಮತ್ತು ಹುಡ್ಕೋ ಕಾಲೋನಿಯ ಮನೆಗಳಿಗೆ ಕಳೆದ ಅನೇಕ ವರ್ಷಗಳ ಹಿಂದೆ ಅಳವಡಿಸಲಾಗಿರುವ ಯುಜಿಡಿ ಪೈಪ್ಲೈನ್ ಅನ್ನು ದುರಸ್ತಿಗೊಳಿಸಿ ತ್ಯಾಜ್ಯ ಸರಾಗವಾಗಿ ಹರಿಯುವಂತೆ ಮಾಡಿ ಅಗೆದಿರುವ ಹೊಂಡವನ್ನು ಮುಚ್ಚಿ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕೆಂದು ಇಂದು ಶನಿವಾರ ಸಂಜೆ 4:30 ಗಂಟೆಗೆ ಅಂಬೇವಾಡಿಯ ಕೆಎಚ್ಬಿ ಕಾಲೋನಿಯಲ್ಲಿ ಸ್ಥಳೀಯ ಸಾರ್ವಜನಿಕರು ಮಾಧ್ಯಮದ ಮೂಲಕ ದಾಂಡೇಲಿ ನಗರಸಭೆಯವರನ್ನು ಆಗ್ರಹಿಸಿದ್ದಾರೆ.
ನಮಸ್ಕಾರ, ನಾನು ಸಂಜಯ್ ನಾಗೇಶ್ ಪಡವಳ್ಕರ್, ವಾರ್ಡ್ ನಂಬರ್ 9 ಮಾಜಿ ಸದಸ್ಯ. ಇಲ್ಲಿಗೆ ಒಂದು ವಾರದಿಂದ ನಾನು ಸತತವಾಗಿ ಮುನ್ಸಿಪಾಲ್ಟಿ ಹೋಗಿ ಅರ್ಜಿಯನ್ನು ಸಲ್ಲಿಸಿ, ಅವರಲ್ಲಿ ಅರ್ಜಿಯನ್ನು ಸ್ವೀಕರಿಸಿ, ಎಲ್ಲ ಮಾತುಕತೆ ಮಾಡಿ ಇಲ್ಲಿ UGD ಕಾಮಗಾರಿ ನಡೀತಾ ಇದ್ದಾರೆ. ಇವೆಲ್ಲ ನೀರು, ಇದರಿಂದ ಬರುವಂಥ ಕಾಯಿಲೆಗಳು ಭಾಳ ಇದಾವೆ. ಕಾಲ್ರಾ, ಮಲೇರಿಯಾ, ಆಮೇಲೆ ಡೆಂಗು ಜ್ವರ ಇವೆಲ್ಲ ಆಗ್ತಾ ಇದೆ. ಸದ್ರಿಗೆ ಅವೇರ್ನೆಸ್ ತಗೋಬೇಕಂತ ಮುನ್ಸಿಪಾಲ್ಟಿ ಹೇಳ್ತಾ ಇದ್ದಾರೆ. ಆದರೂ ಇದಕ್ಕೆ ಯಾರು ಬಂದು ಇಲ್ಲಿ ನೋಡ್ತಾ ಇಲ್ಲ. ಜನರಿಗೆ ಇಲ್ಲಿ ಒಂದು ದೊಡ್ಡ ತೆಗೆದು ಹೋಗ್ಬಿಟ್ಟಾರೆ. ನಾವು ಹೇಳಿದ ಮೇಲೆ ಈ ಕೈ ಕಿವಿಯಿಂದ ಕೇಳೋದು, ಈ ಕಿವಿಯಿಂದ ಬಿಡೋದು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೆ ಯಾರು ಜವಾಬ್ದಾರಿ ತಗೋತಾ ಇಲ್ಲ. ಒಂದಾದರೆ ಈಗ ಯಾರು ಇಲ್ಲಿ ಸಣ್ಣ ಮಕ್ಕಳೆಲ್ಲ ಬಿದ್ದರು ಸತ್ತು ಕಾರಣ ಯಾರು, ಜವಾಬ್ದಾರಿ ಯಾರು? ಅದಕ್ಕೆ ತಾವೆಲ್ಲ ಸ್ವಲ್ಪ ಇದರ ಮುಂದೆ ಆ್ಯಕ್ಷನ್ ತಗೊಳ್ಬೇಕು. ಜನರ ನೀವು ಈ ಮಾತನ್ನು ಮುಂದೆ ನಡೆಸಲಿಲ್ಲ ಅಂದ್ರೆ ನಾವು ಮುಂದಾಗಿ ಎಲ್ಲರ ಜನರು ಕರ್ಕೊಂಡ ಧರಣಿ ಸತ್ಯಾಗ್ರಹ ಮುಂದೆ ನಗರಸಭೆ ಮುಂದೆ ಮಾಡ್ತಾ ಇದ್ದೇವೆ. ತಾವು ಗಮನಕ್ಕಿರಿ, ಆಗಿದಷ್ಟೇ ಇದೆ, ಬೇಗ ಮಾಡಿ.
ಬೇಗ ಮಾಡಿ. ಇದಕ್ಕೆಲ್ಲ ಸೊಳ್ಳೆ ಆಗಿದೆ, ಎಲ್ಲ ಮಾಡಿ ತ್ರಾಸ ಆಗ್ತದೆ ಇಲ್ಲೆಲ್ಲ.
ಎಲ್ಲ ಗಟ್ರ ಎಲ್ಲ ಜಾಮ್ ಇದೆ.
ಎಲ್ಲ ಜಾಮ್.
ನೀವು ನೋಡ್ತಾ ಇದ್ದೀರಿ.
ನೋಡ್ರಿ ಸರ್, ಇದು ಹೆಂಗ ಎಲ್ಲ ಆಗೈತಿ. ಮಕ್ಕಳೆಲ್ಲ ಆಟ ಆಡ್ತಿರ್ತಾರ. ಬಿದ್ದ ಸೊಳ್ಳೆ ಅಂದ್ರೆ ಸೊಳ್ಳೆ, ಮಳೆಗಾಲ ಎಲ್ಲ ಬ್ಲಾಕ್ ಆಗಿ ನಮ್ಮ ಮನೆಗೆಲ್ಲ ನೀರ್ ಬರ್ತಾ ಇದೆ.
ಕಂಪ್ಲೇಂಟ್ ಕೊಟ್ಟು ಎಲ್ಲ ಆಯ್ತು. ಆಮೇಲೆ
ಈಗ ಮಳೆಗಾಲ ಡೆಂಗು ಅದೆಲ್ಲ ಬಂದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ? ಸಣ್ಣ ಸಣ್ಣ ಮಕ್ಕಳೆಲ್ಲ ನಮ್ಮ ಏರಿಯಾದಲ್ಲಿ ಆಡ್ತಾರೆ.
ಕಸ ಗಾಡ್ಯಾಗ
ಡೆಂಗು ಬಂದ್ರೆ, ಮಲೇರಿಯಾ ಬಂದ್ರೆ ಎಲ್ಲ ಏನ್ ಮಾಡೋದು?
ಗಾಡಿ ಹೋಗಾಕು ಜಾಗ ಇಲ್ಲ ಇಲ್ಲಿ.
ಈಗ ಸರ್ಕಾರ ವತಿಯಿಂದ
ಇದೇನ್ರ ಒಂದ್ ಆಕ್ಷನ್ ತಗೊಳ್ರಿ. ಇದು 15 ದಿವಸ ಆಯ್ತು.
ಎಲ್ಲಾರು ಮುನ್ಸಿಪಾಲ್ಟಿಗೆ ಬರ್ತೇವೆ ಅಂತ.
ಎಲ್ಲಾರು
ಅಲ್ಲೇ ಬಂದು ಸ್ಟ್ರೈಕ್ ಮಾಡ್ತೇವೆ ಈಗ ನಾವು. ನಮ್ದು ಸಂಡಾಸ್ ನೀರೊಳಗಂತೂ ಫುಲ್ ನೀರ್ ಬರಾತೈತಿ. ಮತ್ತೆ ಇವ್ರು ಕಸ ಗಡ್ಯಾಗ ಅದು ರೋಗ ಬರ್ತಾವ, ಈ ರೋಗ ಬರ್ತಾವ ಅಂತ ಮನ್ಯಾಗ ನೀರ್ ತುಂಬ್ಕೊಂಡ್ ರೋಗ ಬರಾತ್ರಿ, ಏನ್ ಮಾಡಕ್ ಆಗ್ತೈತಿ?
ಜವಾಬ್ದಾರಿನೇ ತಗೊಳ್ತಾ ಇಲ್ಲ.
ಅದಕ್ಕೆ ಈಗ ನಾವ್ ಮನಿ ಟ್ಯಾಕ್ಸ್ ಏನ್ ತುಂಬಂಗಿಲ್ಲ.
ಕೌನ್ಸಿಲರ್ ಅಂತೂ ಇನ್ನೂವರೆಗೂ
ಮುನ್ಸಿಪಾಲ್ಟಿ ಇಳ್ಯಾಕ ಆಗುದಿಲ್ಲ, ಇಳ್ಯಾಕ ಆಗುದಿಲ್ಲ ಅಂತಾರೆ. ಚಂಬರ್ ಒಳಗೆ ನಾವು ಮನೆಯವ್ರು ಇಳೋದ್ ಮಾಡೋದೈತ್ರಿ. ಅದನ್ನ ಮುಟ್ಟುದಿಲ್ಲ, ನಾವ್ ಇಳಿದಿಲ್ಲ ಅಂತಾರೆ. ಇಳಿದ್ ಮಾಡದ ಮತ್ತೆ ಹೆಂಗ್ ಮಾಡ್ತಾರ ಇವ್ರ? ಏನಾದ್ರ ಅದಕ್ಕೊಂದ್ ಇದನ್ ತಗೋಬೇಕಲ್ಲ.
ಯಾರಾದ್ರೂ ಜವಾಬ್ದಾರಿ ತಗೊಳ್ಬೇಕಲ್ಲ.
ನಮ್ದು ಕೆಲಸ ಮನೆ ಕೆಲಸ ಇದ್ರೆ ನಾವ್ ಮಾಡ್ತೀವಿ. ಇದೆಲ್ಲ ಎಲ್ಲ
ಈಗ ಆ ಚಂಬರ್ ತುಂಬಿ ಒಳಗ್ ನೀರ್ ಫುಲ್ ತುಂಬಾತೈತ್ರಿ. ಈಗ 4 ತಿಂಗಳಾತ. ಕೆಲಸ ಮಾಡ ಅದು ಮುಟ್ಟುದಿಲ್ಲ ಅಂತಾರ ಅವ್ರು. ಮುಟ್ಟುದಿಲ್ಲ ಅಂದ್ರೆ ಮತ್ತೆ ಇನ್ನೇನು ಸಂಡಾಸ್ ಕಟ್ಟುದ ಅದಕ್ಕೆ ಇವ್ರು ಮಾಡೋದು ಅದಕ್ಕೆ ಮತ್ತೆ?
ಮೆಂಬರ್ಗಳು ಏನೈತಿ?
ಇಲ್ಲಿ ನೋಡ್ರಿ.
ಸಣ್ಣ ಮಕ್ಳು ಅಡ್ಡಾಡತಾವ.
ನಮ್ಮ ಮನೆಯೊಳಗ್ 3-4 ತಿಂಗಳಾತ್ ನೀರ್ ಬರಾಕೈತ್ರಿ. ಈಗ ಅದು ಹಡ್ಡಿ ಇಟ್ಟದಾಗಿನಂತೂ 8 ದಿವಸ ಫುಲ್ ತುಂಬಾಕತ್ತೈತಿ.
ಹೌದು, ಎಲ್ಲ ವಾರ್ಡದಲ್ಲಿ ಬರೀ ತೆಗೆದಿದೆ, ರೋಡ್ ಹೋಗೋದಿದೆ, ಏನು ಕೆಲಸ ಇಲ್ಲ ಜನರಿಗೆ.
ಇದನ್ನ ಹಂಗ ಬಿಟ್ರ ನಮ್ಮದ್ ನೀರ್ ಈಗ ಒಡದ ಮ್ಯಾಗಂತೂ ಹೆಚ್ಚು ಬರಾಕತ್ತೈತ್ರಿ ನೀರ್.
ನೋಡಿ.
ಈ ನಮ್ಮನೇಲೆಲ್ಲ ಹಿಂಗ ಇದನ್ ಮಾಡ್ತಾರ ಇವ್ರ, ಯಾವ ಕೆಲ್ಸಾನು ಸರಿ ಮಾಡುದಿಲ್ಲ. ಈಗ ಹಡ್ಡ್ಯಾರ ಹಿಂಗ ನಮ್ಮ ಮನೆಯಿಂದ ಹಡ್ಡಿ ಬಿಟ್ಟಾರಿ, ಮೂರೆಲ್ಲ ಉಲ್ಟಾ ನಮ್ ತಗ್ಗತ್ತೈತ್ ಮನಿ.
ಊರೆಲ್ಲ ಎಲ್ಲ.